ಮಂಡ್ಯ ನಗರದಲ್ಲಿ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆಯ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಇದರ ಉದ್ದೇಶ ನಾಗರಿಕರಿಗೆ ಹಾಗೂ ವರ್ತಕರಿಗೆ ಆಹಾರ ಸುರಕ್ಷತೆ ಮತ್ತು ಕಾನೂನು ಅರಿವು ಇದರ ಬಗ್ಗೆ ತಿಳುವಳಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಮಂಡ್ಯ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಇತರ ಆರೋಗ್ಯ ಇಲಾಖೆ ಮತ್ತು ತೂಕ ಅಳತೆ ವಿಭಾಗದ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಹಾಗೂ ತೂಕ ಅಳತೆ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಹಾಗೂ ನ್ಯಾಯಬೆಲೆ ಅಂಗಡಿಯ ಮಾಲೀಕರು ಹಾಗೂ ಇತರ ಸಾರ್ವಜನಿಕರು ಭಾಗವಹಿಸಿದ್ದರು. ತೂಕ ಅಳತೆಯಲ್ಲಿ ಸಾರ್ವಜನಿಕರಿಗೆ ಹೇಗೆ ಮೋಸ ಮಾಡುತ್ತಾರೆ ಎಂಬುದರ ಬಗ್ಗೆ ತೂಕ ಅಳತೆಯ ಇಲಾಖೆಯ ಸಿಬ್ಬಂದಿ ಈ ಕಾರ್ಯಕ್ರಮದಲ್ಲಿ ಕೆಲವು ವಸ್ತುಗಳನ್ನು ಉಪಯೋಗಿಸಿಕೊಂಡು ಜನ ಜನರಿಗೆ ತಿಳುವಳಿಕೆಯನ್ನು ನೀಡಿದರು. ಈ ಕಾರ್ಯಕ್ರಮ ತೂಕ ಅಳತೆ ಇಲಾಖೆ ಸಂಬಂಧಪಟ್ಟಂಗೇನೆ ಕೆಲವು ಜನಗಳಿಗೆ ತಿಳುವಳಿಕೆ ನೀಡುವುದರ ಮುಖಾಂತರ ಜನರು ಮೋಸ ಹೋಗದಿರಿ ಅನ್ನುವ ಒಂದು ಕಾರ್ಯಕ್ರಮನೇ ಆಹಾರ ರಾ ಸುರಕ್ಷತಾ ಕಾರ್ಯಕ್ರಮ. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಅಂಬೇಡ್ಕರ್ ಭವನದಲ್ಲಿ ಜರುಗಿತು.
ಸಾಕಷ್ಟು ಮಾರ್ಪಾಟುಗಳನ್ನ ಮಾಡಿದ್ದೀವಿ. ಮತ್ತೆ ಅಂಗಡಿಗಳಲ್ಲಿ ಧಾನ್ಯ ಕಡಿಮೆ ತೂಕ ಕೊಡ್ತಾ ಇದ್ರೆ, ಅದರ ದುರುಪಯೋಗ, ಭ್ರಷ್ಟಾಚಾರ ಆಗ್ತಾ ಇದ್ರೆ ಅದನ್ನು ಸಹ ನಾವು ಮಾನಿಟರ್ ಮಾಡ್ತೀವಿ. ಅಂಗಡಿಯನ್ನ ದಿನದ ಮಂಗಳವಾರ ಬಿಟ್ಟರೆ ಅವರು ಇನ್ನ ದಿನದ ಇಪ್ಪತ್ತಾರು ದಿನನೂ ಓಪನ್ ಮಾಡಬಹುದು. ಅವ್ರಿಗೆ ಅಕಸ್ಮಾತ್ ತೆಗಿಲಿಲ್ಲ ಅಂದ್ರೆ ತಾವು ಬಂದು ಕಂಪ್ಲೇಂಟ್ ಮಾಡ್ಬೋದು. ಮತ್ತೆ ಬಯೋಮೆಟ್ರಿಕ್ ಈ ಹೆಬ್ಬೆಟ್ಟು, ಕೆಲವರಿಗೆಲ್ಲ ವಯಸ್ಸಾದವ್ರಿಗೆ ಹೆಬ್ಬೆಟ್ಟು ಸಿಗಲ್ಲ, ಅಂತವ್ರಿಗೆ ಹೆಬ್ಬೆಟ್ಟು ಕೊಡುವಂತದ್ದನ್ನು ಸಹ ವ್ಯವಸ್ಥೆ, ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಿದ್ದೀವಿ ಕಾರ್ಯ ಮುಖಾಂತರ. ಮತ್ತೆ ಮಧ್ಯಾಹ್ನದ ಊಟ, ಮಿಡ್ ಡೇ ಮೀಲ್ಸ್ ಅಂತ ಮಕ್ಕಳಲ್ಲಿ ಕೊಡ್ತೀವಲ್ಲ, ಅದರಲ್ಲಿ ಶಾಲೆಗಳಲ್ಲಿ ಸರಿಯಾಗಿ ಊಟ ಕೊಡದೇ ಇದ್ರೆ, ಕಳಪೆ ಗುಣಮಟ್ಟದ ಆಹಾರ ಕೊಡ್ತಾ ಇದ್ರೆ, ಜಾತಿ ಆಧಾರಿತ ಭೇದ ಭಾವ ಮಾಡ್ತಾ ಇದ್ರೆ, ಕೆಲವರೆಲ್ಲ ಈ ಕೆಲವು ಶಾಲೆಗಳಲ್ಲಿ ಮೊಟ್ಟೆಗಳನ್ನ ಕೊಡಲ್ಲ, ಬ್ರಾಹ್ಮಣರು ಅಥವಾ ಲಿಂಗಾಯತರು ಅಂತ ಶಾಲೆಗಳಲ್ಲಿ, ಅದು ತಪ್ಪು. ನಾವೇನ್ ಮಾಡ್ತೀವಿ, ಎಲ್ಲಾ ಶಾಲೆಗಳಲ್ಲೂ ಎಲ್ಲರಿಗೂ ಕೊಡ್ಬೇಕು. ಬಾಳೆಹಣ್ಣು ಬೇಡ, ಮೊಟ್ಟೆ ಬೇಡ ಅಂದ್ರೆ ಮಾತ್ರ ಬಾಳೆಹಣ್ಣು ಕೊಡ್ಬೇಕಾಗುತ್ತೆ. ಕೆಲವು ಕಡೆ ಆ ಮಿಡ್ ಡೇ ಮೀಲ್ಸ್ ಸಹ ಹಣ ದುರುಪಯೋಗ ಆಗುತ್ತೆ, ಅಂತದನ್ನು ಸಹ ನಾವು ತಪ್ಪಿಸ್ತೀವಿ.
ಅದು ನಮಗೆಲ್ಲರಿಗೂ ಗೊತ್ತಿರಲಿ. ಮತ್ತೆ ಮೇನ್ ಈ ಅಂಗನವಾಡಿಗಳಲ್ಲಿ ಗರ್ಭಿಣಿ ಮತ್ತು ತಾಯಿ ಮಹಿಳೆಯರಿಗೆ ಆಹಾರ ಸಿಗದೇ ಇರುವಂತದ್ದು, ಪೂರಕ ಪೋಷಣಾಹಾರದ ಗುಣಮಟ್ಟ ಸರಿ ಇಲ್ಲದೆ ಇರುವಂತದ್ದು, ಮತ್ತೆ ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸದೇ ಇದ್ರೆ ಮಕ್ಕಳಿಗೆ ಟೇಕ್ ಹೋಮ್ ರೇಷನ್, ಈಗ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಟೇಕ್ ಹೋಮ್ ರೇಷನ್ ಅಂತ ಬಿ ಪಿ ಎಲ್ ಕಾರ್ಡ್ ಇರುವಂತ ಪ್ರತಿ ಮಕ್ಕಳಿಗೂ ಟೇಕ್ ಹೋಮ್ ರೇಷನ್ ಅಂತ ಸರ್ಕಾರ ಕೊಡುತ್ತೆ. ಅದು ಎಷ್ಟೋ ಜನ ಗೊತ್ತಿಲ್ಲ. ಆ ಟೇಕ್ ಹೋಮ್ ರೇಷನ್ ಅಂಗಡಿ ಅಂಗನವಾಡಿಗಳ ಮುಖಾಂತರ ಡಿಸ್ಟ್ರಿಬ್ಯೂಟ್ ಆಗಬೇಕು. ಅದಾಗಿಲ್ಲ ಅಂದ್ರೆ ಸಹ ನಾವು ಆಕ್ಷನ್ ತಗೊಳ್ತೀವಿ, ತಾವೆಲ್ಲ ಕಂಪ್ಲೇಂಟ್ ಮಾಡ್ಬೋದು. ಇತರೆ ಈ ಮಾತೃತ್ವದ ಹಕ್ಕುಗಳು ಅಂತ ತಮಗೆಲ್ಲ ಗೊತ್ತಿರ್ಬೋದು. ಪ್ರೆಗ್ನೆನ್ಸಿ, ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಐದು ಸಾವಿರ ರೂಪಾಯಿ, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಆರು ಸಾವಿರ ರೂಪಾಯಿ, ಅದು ಹೆಣ್ಮಕ್ಳಾದ್ರೆ ಮಾತ್ರ. ಆ ಫಸ್ಟ್ ಪ್ರೆಗ್ನೆನ್ಸಿ ಒಂದ್ಸಾರಿ ಪ್ರೆಗ್ನೆನ್ಸಿ ಅಂತ ಗೊತ್ತಾದ್ರೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ, ಮತ್ತೆ ಡೆಲಿವರಿ ಆದ್ಮೇಲೆ ಮೂರ್ ಸಾವಿರ ರೂಪಾಯಿ. ಇದನ್ನ ಎಷ್ಟೋ ಜನ ಗೊತ್ತಿಲ್ಲ. ತಾವು ಗೊತ್ತಿಲ್ಲದೆ ಇರೋರಿಗೆ ಈ ಅರಿವನ್ನ ಮೂಡಿಸಿ ಅವರಿಗೆ ಅವರ ಹಕ್ಕುಗಳನ್ನ ಕೊಡಬೇಕಾದದ್ದು ಅವ್ರ ಕರ್ತವ್ಯ. ಮತ್ತೆ ಕೆಲವರು ದಾಖಲೆಗಳು, ನಿಮ್ಗೆ ಆಧಾರ್ ಕಾರ್ಡ್ ಸರಿ ಇಲ್ಲ, ಒ ಟಿ ಪಿ ಬರಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡ್ತಾರೆ, ಅದು ಸಹ ಆಗಬಾರ್ದು. ಅಂತವ್ರು ಯಾರಾದ್ರೂ ಇದ್ರು ಸಹ ತಮ್ಮ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದನ್ನು ಸಹ ಸರಿ ಮಾಡಿ ಕೊಡ್ತೀವಿ. ಮಕ್ಕಳ ಅಪೌಷ್ಟಿಕತೆ ಮತ್ತೆ ವಿಶೇಷ ಮಕ್ಕಳಿಗೆ ಅಗತ್ಯ ಆಹಾರ ಸೌಲಭ್ಯದ ಕೊರತೆ ಇದ್ರೆ, ಈಗ ಸಿವಿಯರ್ ಮಾಲ್ನ್ಯೂಟ್ರಿಷನ್ ಅಂತ ಕರಿತೀವಿ ನಾವು, ಅಂತ ಮಕ್ಕಳನ್ನ ರೆಕಗ್ನೈಸ್ ಮಾಡಿ ಆ, ಅವ್ರನ್ನ ಯಾವುದೇ ಒಂದು ಆಸ್ಪತ್ರೆಯಲ್ಲಿ ಒಳ್ಳೆ ತರಬೇತಿ ಕೊಟ್ಟು ಪ್ರೋಟೀನಿಷಿಯಸ್ ಫುಡ್ ಕೊಟ್ಟು ಅವ್ರನ್ನ ಸಾಕಬೇಕಾದದ್ದು ನಮ್ಮ ಕರ್ತವ್ಯ. ಅದನ್ನು ಸಹ ಮಾಡ್ತೀವಿ. ವೃದ್ಧರಿಗೆ ಮತ್ತೆ ಅಂಗವಿಕಲರಿಗೆ, ವಿಧವೆಯರಿಗೆ ಮಾಸಾಶನಗಳು ಕೊಡ್ತೀವಿ. ಆ ಯಾವುದೇ ಮಾಸಾಶನಗಳು ಯಾರಿಗಾದ್ರೂ ಬರಲಿಲ್ಲ ಅಂದ್ರೆ ನೀವು any time you can contact me. ಅವ್ರಿಗೆಲ್ಲರಿಗೂ ನಾವು ಆ ಸೌಲಭ್ಯಗಳನ್ನು ಒದಗಿಸುವಂತದ್ದು ನಾವು ಪರಿಹಾರವನ್ನು ಕೊಡ್ತೀವಿ. ಮತ್ತೆ ಆ, ಕೆಲವರಿಗೆ ಆಹಾರ ಸಿಗದೇ ಇದ್ದಂತ ಕಾಲದಲ್ಲಿ ಹಣದ ಪರಿಹಾರ ಮುಖಾಂತರ ಕೊಡ್ತೀವಿ. ರಾಜ್ಯ ಸರ್ಕಾರ ನಿಗದಿಪಡಿಸಿದ ಎಲ್ಲ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತಾ ಇದೆ. ಅದರಲ್ಲೂ ಕೆಲವು ನ್ಯೂನತೆಗಳೇನಾದ್ರು ಕಂಡು ಬಂದ್ರೆ ಪರಿಣಾಮಕಾರಿಯಾಗಿ ಅದನ್ನ ಮಾನಿಟರ್ ಮಾಡುವಂತ ಒಂದು ಅಧಿಕಾರವನ್ನ ಈ ನಮ್ಮ ಫುಡ್ ಕಮಿಷನ್ ಕೊಟ್ಟಿದ್ದಾರೆ. ಅದನ್ನ ಎಲ್ಲ ಜಿಲ್ಲೆಗಳಲ್ಲೂ ಆಲ್ಮೋಸ್ಟ್ ಸುಮಾರು ಮೂವತ್ತೊಂದು ಜಿಲ್ಲೆಗಳಲ್ಲಿ ಈಗ ನಾವು ಆಲ್ರೆಡಿ ಹತ್ತೊಂಬತ್ತು ಜಿಲ್ಲೆಗಳು ಮಾಡಿದ್ದೀವಿ. ಈ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಆಹಾರ ಭದ್ರತೆಯ ಕಾವಲುಗಾರರಾಗಿ ಕೆಲಸ ಮಾಡಬೇಕು ಅಂತ ನಮ್ಮನ್ನು ನೇಮಿಸಿದೆ. ಆ ಕಾವಲುಗಾರರಾಗಿ ನಮ್ಮ ಕೆಲಸವನ್ನು ನಾವು ಯಶಸ್ವಿಯಾಗಿ ಮಾಡ್ತಾ ಇದ್ವಿ. ಎನ್ ಎಫ್ ಎಸ್ ಎ ಆತ್ಮ ಮತ್ತು ಉದ್ದೇಶ ನೆಲಮಟ್ಟದಲ್ಲಿ ಸಾಕಾರಗೊಳ್ಳಲು ಆಯೋಗದ ಪಾತ್ರ ಅತ್ಯಂತ ನಿರ್ಣಾಯಕವಾಗಿದೆ. ಜನರು ತಮ್ಮ ಆಹಾರ ಹಕ್ಕುಗಳ ಬಗ್ಗೆ ಅರಿವು ಹೊಂದಿ ಆಯೋಗವನ್ನು ಬಳಸಿಕೊಂಡಾಗ ಮಾತ್ರ ಈ ಕಾಯ್ದೆಯ ಸಾರ್ಥಕತೆ ಸಾಧ್ಯವಾಗುತ್ತದೆ. ಹಾಗಾಗಿ ಇದ್ರ ಬಗ್ಗೆ ತಾವೆಲ್ಲ ತಿಳ್ಕೊಂಡು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ಎಲ್ಲರಲ್ಲಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಕಾರ್ಯಕ್ರಮದ ವನ್ನ ಮಾಡ್ತಾ ಇರುವಂತ ಜಿಲ್ಲಾ ಗ್ರಾಹಕರ ಸಮಿತಿ ಕೇಂದ್ರ ಮಂಡ್ಯ, ಆಹಾರ ನಾಗರಿಕ ಸರಬರಾಜು ಕೇಂದ್ರ ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ, ಕಾನೂನು ಮಾಪನಶಾಸ್ತ್ರ ಇಲಾಖೆ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ, ಕರ್ನಾಟಕ ರಾಜ್ಯ ಆಹಾರ ಆಯೋಗ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ವಕೀಲರ ಸಂಘ, ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಇಂಥ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮ ಜಿಲ್ಲೆಯ ನಾಯಕರು ಮತ್ತು ಮಾನ್ಯ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಆದ ಎನ್ ಚಲುವರಾಯಸ್ವಾಮಿಯವರೇ, ಡಾಕ್ಟರ್ ನಮ್ಮ ಮಂಡ್ಯ ಜಿಲ್ಲೆಯ ಡಿ ಸಿ ಅವರಾದ ಕುಮಾರ್ ಅವರೇ, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ ಆದ ಶ್ರೀ ಆನಂದ್ ಅವರೇ, ಶ್ರೀಮತಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀಮತಿ ಶೋಭಾ ರಾಣಿ ಅವರೇ, ಗೌರವಾನ್ವಿತ ಅಧ್ಯಕ್ಷರಾದ ವಸಂತ್ ಕುಮಾರ್ ಅವರೇ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಟಿ ಎಸ್ ಸತ್ಯಾನಂದರವರೇ, ಶ್ರೀ ಸತೀಶ್ ಅವರೇ, ಶ್ರೀ ಪ್ರತೀಕ್ ಜಿ ಹೆಗ್ಡೆ ಅವರೇ, ಜಿಲ್ಲಾ ಅಂಕಿತಾಧಿಕಾರಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಪ್ರಾಧಿಕಾರದ ಶ್ರೀ ಡಾಕ್ಟರ್ ಶಶಿಧರ್ ಅವರೇ, ಲಿಂಗರಾಜು ಅವರೇ, ಶ್ರೀ ಕುಮಾರಸ್ವಾಮಿ ಅವರೇ ಮತ್ತು ನನ್ನ ಸ್ನೇಹಿತರು ಮತ್ತು ಮೈಸೂರು ಕಂಪನಿಯ ಅಧ್ಯಕ್ಷರಾದ ಶ್ರೀ ಸಿ ಡಿ ಗಂಗಾಧರ್ ಅವರೇ, ಕೃಷಿಕ ಸಮಾಜದ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಅವರೇ, ನೆರೆದಿರುವ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಎಲ್ಲ ಕೃಷಿ ಈ ಹದಿನಾಲ್ಕು ಡಿಪಾರ್ಟ್ಮೆಂಟ್ಸ್ನ ಅಧಿಕಾರಿಗಳೇ ಮತ್ತು ಪತ್ರಕರ್ತ ಬಂಧುಗಳೇ, ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡೆಯಬೇಕಾದರೆ ಹಲವರ ಪರಿಶ್ರಮ ಇದೆ. ಇದೊಂದು ಕಾನೂನು ಅರಿವು ಮೂಡಿಸುವಂತಹ ಕಾರ್ಯಕ್ರಮ. ಇದರಲ್ಲಿ ಎಲ್ಲರೂ ಒಂದು ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಪ್ರತಿ ವರ್ಷ ಮಾಡ್ತಾ ಇರ್ತಾರೆ. ಆದರೆ ಅದು ಒಂದೊಂದು ವೇದ ವಾಕ್ಯದೊಂದಿಗೆ ಒಂದು ಸ್ಟಾರ್ಟ್ ಆಗುತ್ತೆ. ಪ್ರತಿ ವರ್ಷ ಒಂದು ಸಬ್ಜೆಕ್ಟ್ ಅನ್ನ ತಗೋತಾರೆ. ಈ ವರ್ಷದ ಘೋಷವಾಕ್ಯ ಡಿಜಿಟಲ್ ನ್ಯಾಯದ ಮೂಲಕ ಪರಿಣಾಮಕಾರಿ ಹಾಗೂ ತ್ವರಿತ ವಿಲೇವಾರಿ ಮಾಡುತ್ತಾರೆ. ಗ್ರಾಹಕರಿಗೆ ಒಂದು ಮೋಸ ಹೋಗಬಾರದು, ಅವರಿಗೆ ಎಚ್ಚರಿಕೆಯನ್ನು ಕೊಡಬೇಕು ಮತ್ತು ತಿಳುವಳಿಕೆ ನೀಡುವುದು. ಅವರ ಮತ್ತೆ ಗ್ರಾಹಕರಿಗೆ ಯಾವ್ಯಾವುದು ಅವರ ಹಕ್ಕಿದೆ ಅನ್ನೋದು ಎಷ್ಟೋ ಜನ ಗೊತ್ತಿಲ್ಲ. ಅದರ ಪರಿಣಾಮಕಾರಿಯಾಗಿ ತಿಳಿಸಿ ಕೊಡಬೇಕಾದದ್ದು ಇವತ್ತು ಗ್ರಾಹಕರ ದಿನಾಚರಣೆಯ ಮೂಲ ಉದ್ದೇಶ.
ಗ್ರಾಹಕರಿಗೆ ಯಾವ್ದಾದ್ರು ಅನ್ಯಾಯ ಆದ್ರೆ ಅದನ್ನ ನಾವು ಪ್ರಶ್ನೆ ಮಾಡಬಹುದು. ಪ್ರಶ್ನೆ ಮಾಡಿ ಅದಕ್ಕೆ ಪರಿಹಾರವನ್ನು ಸಹ ಗ್ರಾಹಕರ ವೇದಿಕೆ ಮುಖಾಂತರ ಅಥವಾ ಸರ್ಕಾರಿ ಅಧಿಕಾರಿಗಳ ಮುಖಾಂತರ ಅಥವಾ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಮುಖಾಂತರ ಅವರು ಪಡೆಯಬಹುದು. ಇದರ ಅರಿವು ಎಷ್ಟೋ ಜನಕ್ಕೆ ಇರಲಿಲ್ಲ. ಹಾಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ಮತ್ತೆ ನಾವು ಎಲ್ಲಾ ಜಿಲ್ಲೆಗಳಲ್ಲೂ ಮಾಡ್ತೀವಿ, ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಇಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಆಹಾರ ಭದ್ರತೆ ಅನ್ನೋದು ದೇಶದಲ್ಲಿ ಪ್ರತಿಯೊಬ್ಬರು ಹುಟ್ಟಿದ ಮೇಲೆ ಅವರಿಗೆ ಆಹಾರವನ್ನು ಒದಗಿಸಬೇಕಾದದ್ದು ಸರ್ಕಾರದ ಕರ್ತವ್ಯ. ಆ ಕರ್ತವ್ಯ ಈಗ ಏನೋ ದಾನ ಕೊಡ್ತಾ ಇದೀವಿ ಅಥವಾ ಏನೋ ನಿಮಗೆ ಸಹಾಯ ಮಾಡ್ತಾ ಇದೀವಿ ಅನ್ನೋದು ಆಗಬಾರ್ದು. ಅದು ಪ್ರತಿಯೊಬ್ಬ ಮಾನವನ ಹಕ್ಕು. ಅದನ್ನ ಒಂದು ಕಾನೂನಾಗಿ ಮಾರ್ಪಾಡು ಮಾಡಿದ್ರೆ ಈ N F S A Act, Karnataka ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಆಹಾರ ಮತ್ತು ಪೌಷ್ಟಿಕ ಭದ್ರತೆಯನ್ನು ಮಾನವ ಜೀವನ ಚಕ್ರದ ದೃಷ್ಟಿಕೋನದಿಂದ ಒದಗಿಸುವ ಉದ್ದೇಶವನ್ನು ಹೊಂದಿದ್ದು, ಜನರು ಗೌರವದ ಜೀವನ ನಡೆಸಲು ಕೈಗೆಟುಕುವ ಬೆಲೆಯಲ್ಲಿ ಗುಣಮಟ್ಟ ಆಹಾರ ಗುಣಮಟ್ಟದ ಆಹಾರ ಪಡೆಯುವುದನ್ನು ಖಾತ್ರಿಗೊಳಿಸುವುದೇ ಈ N F S Act two thousand thirteen ಅದರ ಉದ್ದೇಶ. ಈ ಆಹಾರ ಸುರಕ್ಷತೆ ತಮಗೆಲ್ಲ ಗೊತ್ತಿದೆ. ಮನುಷ್ಯ ಬದುಕಬೇಕು ಅಂದ್ರೆ ಆಹಾರ ಬೇಕು, ನೀರು ಬೇಕು, ಶುದ್ಧವಾದ ಗಾಳಿ ಇರಬೇಕು. ಇವು ಮೂರು ಅಬ್ಸಲ್ಯೂಟ್ಲಿ ನೆಸೆಸರಿ. ಅದರಿಂದ ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಆಹಾರ ಧಾನ್ಯಗಳ ಖರೀದಿ ಮಾಡೋದು ನಾವು ಶುದ್ಧವಾದಂತ ಆಹಾರ ಪದಾರ್ಥಗಳನ್ನ ಖರೀದಿ ಮಾಡಬೇಕು. ಅದಕ್ಕೆ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡೋದು ಸಹ ಅದನ್ನ ಸುರಕ್ಷಿತವಾಗಿ ಮಾಡ್ಕೋಬೇಕಾಗತ್ತೆ. ಮತ್ತೆ ನ್ಯಾಯಬೆಲೆ ಅಂಗಡಿಗಳು ಮತ್ತು ಗೋದಾಮುಗಳಲ್ಲಿ ಎಲ್ಲಿ ಶೇಖರಣೆ ಮಾಡಿರ್ತೀವೋ ಅದನ್ನು ನಾವು ವೈಜ್ಞಾನಿಕವಾಗಿ ಶೇಖರಣೆ ಮಾಡೋದ್ರಿಂದ ಇದರ ಸುರಕ್ಷತೆಯನ್ನು ನಾವು ಕಾಪಾಡಬೇಕಾಗಿ ಬರ್ತದೆ. ಮತ್ತೆ ಇನ್ನು ಕಾನೂನಿನ ಅರಿವು. ಕಾನೂನಿನ ಅರಿವು ಸರ್ಕಾರದ ಯೋಜನೆಗಳು ಪರಿಣಾಮಕಾರಿಯಾಗಿ ಜನರಿಗೆಲ್ಲ ತಲುಪಬೇಕಾದ್ರೆ ಈ ಫೋರ್ಟೀನ್ ಲೈನ್ ಡಿಪಾರ್ಟ್ಮೆಂಟ್ಸ್ ನಮ್ಮ ಅಧಿಕಾರಿಗಳಿದ್ದಾರೆ, ಅವರು ಸಮರ್ಪಕವಾಗಿ ಅವ್ರ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಅದನ್ನೆಲ್ಲ ಮಾನಿಟರಿಂಗ್ ಸಹ ನಾವು ಮಾಡ್ತೀವಿ. ಅರ್ಹರಿಗೆ, ಬಡವರಿಗೆ, ದುರ್ಬಲ ವರ್ಗದವರಿಗೆ, ಮಕ್ಕಳಿಗೆ, ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ಅವರಿಗೆ ಪೋಷಕ ಆಹಾರವನ್ನ ಕಾನೂನಾತ್ಮಕ ಹಕ್ಕಿನ ರೂಪದಲ್ಲಿ ಒದಗಿಸುವುದು ಈಗ ನಮ್ಮೆಲ್ಲರ ಕರ್ತವ್ಯ. ಒಂದು ಯಾವುದೇ ಗ್ರಾಹಕ ತಿಳ್ಕೋಬೇಕಾದದ್ದು, ಯಾವುದೇ ಒಂದು ತಮಗೆ ಸಿಗಬೇಕಾದಂತ ಒಂದು ಯಾವುದು ಸೌಲಭ್ಯಗಳಿದೆ ಅದನ್ನ ಅವರು ಪಡ್ಕೋಬೇಕು. ಈಗ ನ್ಯಾಯಬೆಲೆ ಅಂಗಡಿಗಳಲ್ಲಿ ತಮಗೆಲ್ಲ ಗೊತ್ತಿದೆ, ಎಷ್ಟೋ ಕಡೆ ರೇಷನ್ ಕಾರ್ಡ್ ಕೊಟ್ಟೆ ಕೊಡ್ತಾ ಇರಲ್ಲ. ಈಗ ಎಷ್ಟೋ ರೇಷನ್ ಕಾರ್ಡ್ಗಳು ಅನಧಿಕೃತವಾಗಿ ತಾವೇ ತಾವು ರದ್ದಾಗ್ಬಿಟ್ಟಿವೆ. ಅಂತವ್ರನ್ನೆಲ್ಲ ನಾವು ಮರು ಸೇರ್ಪಡೆ ಮಾಡ್ಕೊಡ್ತೀವಿ. ತಾವೆಲ್ಲ ತಹಶೀಲ್ದಾರ್ ಅವರಿಗೆ ಒಂದು ಅರ್ಜಿ ಕೊಟ್ಟರೆ ಸಾಕು. ಆಮೇಲೆ ಹೆಸರು ಕಡಿತ ಮಾಡೋದು, ಅನಧಿಕೃತವಾಗಿ ರದ್ದು ಮಾಡುವಂಥದ್ದು, ಯಾರೋ ಒಬ್ಬರು ಮನೆ.
ಬಂಧುಗಳೇ, ಮಾಧ್ಯಮ ಸ್ನೇಹಿತರು, ನಿಮ್ಮೆಲ್ಲರಿಗೂ ಗೊತ್ತಿದೆ, ಆಹಾರದ ಮಹತ್ವ ಎಷ್ಟು ಅನ್ನೋದು ನಾವೇನು ನಿಮಗೆ ಹೇಳಬೇಕಾಗಿದೆ. ಪ್ರತಿಯೊಬ್ಬ ಬದುಕುನಲ್ಲಿರೋವರೆಗೂ ಮಹತ್ವದ ಬಗ್ಗೆ ಎಲ್ರಿಗೂ ಅರಿವಿದೆ. ಅದನ್ನ ಇವತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬರಿಗೂ ಅರ್ಥೈಸ್ತಕ್ಕಂಥದ್ದು ಸಹ ಬಹಳ ಈ ಒಂದು ದಿನಾಚರಣೆಯ ಮಹತ್ವ ಆಗಿದೆ. ನಮ್ಮ ದೇಶದಲ್ಲಿ ಕಳೆದ ಮೂವತ್ತು ನಲವತ್ತು ವರ್ಷದ ಹಿಂದೆ ಆಹಾರದ ಕೊರತೆ ಎದುರಿಸುತ್ತಿದ್ದಂಥ ದೇಶ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಅವತ್ತಿನ ಕಾಲದಲ್ಲಿ ನಮಗಿತ್ತು. ಇವತ್ತು ನಾವೇ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಪರಿಸ್ಥಿತಿಗೆ ನಮ್ಮ ರೈತರು ಬಂದಿದ್ದಾರೆ. ಅದಕ್ಕೇನೇ ಸರ್ಕಾರ ಇಲಾಖೆ ಸಪೋರ್ಟ್ ಕೊಟ್ಟರು ಅದರ ಕೀರ್ತಿ ಮತ್ತು ಅದರ ಶ್ರಮ, ಆ ಪ್ರಯತ್ನ ಎಲ್ಲ ಈ ನಾಡಿನ ರೈತರಿಗೆ ಸಲ್ಲಬೇಕಾಗಿದೆ. ಇದೆಲ್ಲ ಮಧ್ಯದಲ್ಲೂ ಸಹ ಸಫಿಷಿಯೆಂಟ್ ಆಗಿ ಆಹಾರವನ್ನ ನಾವು ಬೆಳೆದ್ರು ನಾವು ಎಷ್ಟೋ ಜನಕ್ಕೆ ಒಂದೊಂದು ಊಟ ಇಲ್ಲದೆ ಇರ್ತಕ್ಕಂಥದ್ದನ್ನು ಸಹ ಈ ನಾಡಿನಲ್ಲಿ ನಾವು ನೋಡಿದ್ವಿ. ಅದಕ್ಕೋಸ್ಕರ ಹಿಂದೆ ಯು ಪಿ ಎ ಕೇಂದ್ರದ ಸರ್ಕಾರ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳಾಗಿದ್ದಾಗ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನು ಪ್ರತಿ ಒಬ್ಬ ಈ ರಾಷ್ಟ್ರದಲ್ಲಿ ಆಸ್ತಿ ಅಥವಾ ಉದ್ಯೋಗ ಅಥವಾ ಬೇರೆ ಯಾವುದೂ ಅವಕಾಶ ಇಲ್ಲದೆ ಇರತಕ್ಕಂಥ ಒಬ್ಬ ಒಂದು ಕುಟುಂಬ ಕನಿಷ್ಠ ಪ್ರಮಾಣದಲ್ಲಿ ಅವರಿಗೆ ಫುಡ್ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನು ತಂದರು. ಆವಾಗಿಂದ ಐದು ಕೆ ಜಿ ಅಕ್ಕಿ ಕೊಡ್ತಕ್ಕಂಥದ್ದು ಪ್ರಾರಂಭ ಆಯಿತು. ನಮ್ಮ ಹಿಂದಿನ ಇವತ್ತಿನ ಮುಖ್ಯಮಂತ್ರಿ ಹಿಂದೆ ಮುಖ್ಯಮಂತ್ರಿ ಆದಾಗ ಅವರು ಅದನ್ನ ಹೆಚ್ಚು ಏಳು ಕೆ ಜಿ ಅಕ್ಕಿಯನ್ನ ಪ್ರತಿಯೊಬ್ಬರಿಗೂ ಕೊಡಲಿಕ್ಕೆ ತೀರ್ಮಾನ. ಅದಾದ ಮೇಲೆ ಕಳೆದ ಬಾರಿ ಬಂದ ಸರ್ಕಾರ ಕಡಿಮೆ ಮಾಡಿತು. ಮತ್ತೆ ಈಗ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ ಕೂಡಲೇ ಅದು ಐದು ಕೆ ಜಿನ ಹತ್ತು ಕೆ ಜಿಯನ್ನು ಕೊಡಲಿಕ್ಕೆ ತೀರ್ಮಾನ.
ಇವತ್ತು ಹತ್ತು ಕೆ ಜಿಯಲ್ಲಿ ನಮಗೆ ರೈಸ್ ಸಿಗದೇ ಇದ್ದಾಗ ಕೇಂದ್ರ ಸರ್ಕಾರ ನಮ್ಗೆ ಅದನ್ನು ಸಪೋರ್ಟ್ ಮಾಡದೇ ಇರುವಂಥ ಪರಿಸ್ಥಿತಿ ಬಂದಾಗ ನಾವು ಅದನ್ನು ಆ ಐದು ಕೆ ಜಿ ಬದಲು ದುಡ್ಡನ್ನು ಕೊಡುವಂಥ ತೀರ್ಮಾನ ಮಾಡಿದ ಮತ್ತು ಅದಾದಮೇಲೆ ಈಗ ಮತ್ತೆ ಅಕ್ಕಿನೇ ಕೊಡ್ತಾ ಇದ್ದೀವಿ. ಈಗ ಕೆಲವು ಕಡೆ ಎಲ್ಲ ನಮಗೆ ಬೇರೆ ಕೆಲವು ಕಡೆ ಗೋಧಿ ಇರ್ಬೋದು, ಕೆಲವು ಕಡೆ ರಾಗಿ ಇರ್ಬೋದು, ಕೆಲವು ಕಡೆ ಬೇರೆ ಬೇರೆ ಎಣ್ಣೆ ಮತ್ತು ಕೊಡಿ ಸ್ವಲ್ಪ ಪೂರ್ತಿ ಅಕ್ಕಿನೇ ಕೊಟ್ಟರೆ ಅದು ಉಪಯೋಗಿಸೋಕ್ಕೆ ಹೆಚ್ಚಾಗೋದನ್ನು ಬೇರೆ ಥರ ದುರುಪಯೋಗ ಆಗುತ್ತೆ ಅನ್ನೋದನ್ನು ಬಹುಶಃ ಅನೇಕರ ಸಾರ್ವಜನಿಕರ ಒಂದು ಅಭಿಪ್ರಾಯದ ಮೇರೆಗೆ ನಾವು ಹೊಸ ತೀರ್ಮಾನವನ್ನು ಸಹ ತಗೊಂಡಿದ್ದೀವಿ. ಹಾಗಾಗಿ ಒಂದು ಕಡೆ ಇವತ್ತು ಸಫಿಷಿಯೆಂಟ್ ಆಗಿ ಆಹಾರ ಸಿಗುತ್ತೆ ಅಂತಿದ್ರೆ, ಇನ್ನೊಂದು ಕಡೆ ಕನಿಷ್ಠ ಸಿಗದೇ ಇರತಕ್ಕಂಥ ಅವಕಾಶ ಆ ಥರದ ಜನ ಒಂದು ಕಡೆ ಇದ್ರೆ, ಇನ್ನೊಂದು ಕಡೆ ಉಪಯೋಗಿಸೋದು ಸಹ ಒಂದು ವೆಚ್ಚ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದೆಷ್ಟೇ ನಮಗೆ ಸಫಿಷಿಯೆಂಟ್ ಆಗಿ ಆಹಾರವನ್ನು ಬೆಳೆದರೂ ನಾವು ದುರುಪಯೋಗ ಆಗಬಾರ್ದು, ವೇಸ್ಟ್ ಆಗಬಾರ್ದು. ಆ ಥರದ ಒಂದು ಪದ್ಧತಿಯನ್ನು ಸಹ ನಾವು ಅನುಸರಿಸ್ತಕ್ಕಂಥದ್ದು ಬಹಳ ಮುಖ್ಯ. ಮತ್ತು ಇದ್ರ ಜೊತೆಗೆ ಗ್ರಾಹಕರಿಗೆ ತೊಂದರೆ ಆಗುತ್ತೆ. ಗ್ರಾಹಕರನ್ನ ನಾವು ಯಾವುದೇ ಕಾರಣಕ್ಕೆ ಅವರಿಗೆ ಸಂಕಷ್ಟದ ಪರಿಸ್ಥಿತಿಯನ್ನು ಬರದಂಗೆ ಅವರೆಲ್ಲರಿಗೂ ಸಹ ನ್ಯಾಯ ಸಿಗಬೇಕು, ಅನ್ಯಾಯ ಆಗಬಾರ್ದು. ಅದನ್ನೆಲ್ಲ ನೋಡ್ಕೊಳ್ತಕ್ಕಂಥದ್ದಕ್ಕೆ ಇಲಾಖೆ ಅನೇಕ ಸರ್ಕಾರ ಇಲಾಖೆ ಕೊಟ್ಟಿದೆ. ಇಲಾಖೆ ಕೆಳಗಡೆ ಈ ಥರ ಆಯೋಗ ಇದೆ, ಅದರ ಕೆಳಗಡೆ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳಿದ್ದಾರೆ. ಈ ಥರದ ಅನೇಕ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವಜನಿಕರಿಗೆ ನ್ಯಾಯ ಸಿಕ್ಕಬೇಕು, ಅನ್ಯಾಯ ಆಗಬಾರದು. ಯಾವುದೇ ಕಾರಣಕ್ಕೆ ಎಲ್ಲಾದ್ರೂ ಒಂದು ಕಡೆ ಅವರಿಗೆ ಅನ್ಯಾಯ ಆದರೆ ಅದನ್ನ ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ, ಸರಿಪಡಿಸಲಿಕ್ಕೆ ಅವಕಾಶ ಇದೆ, ಎಚ್ಚರಿಕೆ ಕೊಡಲಿಕ್ಕೆ ಅವಕಾಶ ಇದೆ. ಜಿಲ್ಲಾಡಳಿತದಲ್ಲಿ ಇದನ್ನೆಲ್ಲವನ್ನೂ ಸಹ ಗಮನದಲ್ಲಿ ಇಟ್ಕೊಂಡು ಸರ್ಕಾರದ ಯಾವುದೇ ತೀರ್ಮಾನವನ್ನ, ಅದು ಕೇಂದ್ರ ಆಗಲಿ ರಾಜ್ಯ ಆಗಲಿ, ಸಾರ್ವಜನಿಕರಿಗೆ ಕೊಡ್ತಕ್ಕಂಥ ಸೌಲಭ್ಯ.
ಆಹಾರ ಆಯೋಗ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ವಕೀಲರ ಸಂಘ ಮಂಡ್ಯ ಈ ಎಲ್ಲ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆಹಾರ ಸುರಕ್ಷತೆ ಮತ್ತು ಕಾನೂನು ಅರಿವು ಕಾರ್ಯ ಅನ್ನುವ ವಾರ್ತೆ.
ಇವತ್ತು ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದರ ಘೋಷವಾಕ್ಯ ಡಿಜಿಟಲ್ ನ್ಯಾಯದ ಮೂಲಕ ಪರಿಣಾಮಕಾರಿ ಹಾಗೂ ತ್ವರಿತ ವಿಲೇವಾರಿ ಅನ್ನುವುದು, efficient and speedy disposal through digital justice.
ಟ್ರೈ ಟ್ರೈ ಮಾಡೋಣ. ಏ, ಕೈ ಮೇಲೆ ಬೇಡ ಅಣ್ಣ ರೀ, ಮಧ್ಯ ಇರೋರು ಸೈಡ್ ಬರ್ರಿ. ಥೋ.
ಹಂಗೆ ಇರಿ. ಆ, ಈ ಕಡೆ ಚಂದ್ರಣ್ಣ.
Sir, side.
ಆ, ಈ ಕಡೆ ಈ ಕಡೆ ರಾಜಣ್ಣ ಅವ್ರೆ, ಈ ಕಡೆ ಚಂದ್ರಣ್ಣ, ಈ ಕಡೆ. ಫೈನ್.